ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ರಾಗಿ ಹಾಲ್ಬಾಯ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸಿಂಪಲ್ಲಾಗಿ ಎರಡು ಪದಾರ್ಥ ಇದ್ದರೆ ಸಾಕು, ಆರಾಮ್ಸೆ ಮಾಡ್ಕೊಳ್ಬೋದು. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮಕ್ಕಳಿಗೆ ವಯಸ್ಸಾದವ್ರಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಬೌಲ್ ತೊಗೊಂಡು ನಾನಿಲ್ಲಿ ಒಂದು ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಈಗ ಅದನ್ನು ನೆನೆಸ್ಕೊಳ್ಬೇಕು. 1 ಅವರು ನೆನೆಸ್ಬಿಟ್ಟು ಬಿಟ್ಟರೆ ತುಂಬ ಚೆನ್ನಾಗಾಗುತ್ತೆ, ಹಾಲು ಚೆನ್ನಾಗಿ ಬರುತ್ತೆ. ನಾವು ಮಿಕ್ಸಿಗೆ ಹಾಕಿ ರುಬ್ಬಿದಾಗ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಯಕ್ಕೆ ಬಿಡಬೇಕು. ನೋಡಿ, ಈ ಥರ ತೆಳ್ಳಗೆ ಮಾಡಿ 1 ಅವರು ನೆನೆಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಆಗುತ್ತೆ. ರಾಗಿ ನೆನೆಸ್ಬಿಟ್ಟು ಮಾಡ್ಬೋದು, ರುಬ್ಬಿ ಈ ಥರನೂ ಮಾಡ್ಬೋದು, ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನಾನು ಇಲ್ಲೊಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕಪ್ ರಾಗಿ ಹಿಟ್ಟಿಗೆ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಬೆಲ್ಲ ಕರ್ಗಕ್ಕೆ ಬಿಡಬೇಕು, ಸೋದಿಸ್ಕೊಳ್ಬೇಕು. ಹಾಗೆ ಮಾಡೋದ್ರಿಂದ ಬೆಲ್ಲದಲ್ಲಿ ಸ್ವಲ್ಪ ಡಸ್ಟೆಲ್ಲ ಇರುತ್ತೆ. ಈ ಥರ ಸೋದಿಸಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲ ಕರ್ಗಕ್ಕೆ ಬಿಡಬೇಕು. ನೋಡಿ, ಬೆಲ್ಲ ಕರ್ಗೋ ಹೊತ್ತಿಗೆ ನಾವೇನು ನೆನೆಯೋಕ್ಕೆ ಬಿಟ್ಟಿರ್ತೀವಲ್ವ, ಈಗ ರುಬ್ಕೊಳ್ಬೇಕು ಮಿಕ್ಸಿಗೆ ಹಾಕಿ. ತುಂಬ ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ವಯಸ್ಸಾದವ್ರಿಗೆಲ್ಲ ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಏನು ಎಣ್ಣೆ ಅಂಶ ಏನೂ ಇರಲ್ಲ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ. ನೀವು ಸಪ್ರೇಟಾಗೂ ರುಬ್ಬಿ ಕಾಯಲ್ಲಿ ತಗೊಳ್ಬೋದು. ನಾನು ಒಂದೇ ಸರಿ ಹಾಕಿ ಹಾಲು ತಗೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ಒಟ್ಟಿಗೆ ಹಾಕಿ ರುಬ್ಬಿದ ನಂತರ ಒಂದು ತೆಳುವಾದ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಸೋದಿಸ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ನೋಡಿ, ಈಗ ಒಂದು ಬಿಳಿ ಬಟ್ಟೆ ಇಟ್ಕೊಂಡು, ನೋಡಿ ಈ ಥರ ಒಂದು ಜಾಲರ ಇಟ್ಕೊಂಡು ಅದರಲ್ಲಿ ಒಂದು ತೆಳುವಾಗಿರೋದೊಂದು ವೈಟ್ ಬಟ್ಟೆ ಹಾಕ್ಕೊಂಡು ಈ ಥರ ನಾವೇನು ರುಬ್ಬಿರ್ತೀವಿ ಅದನ್ನು ಇದರಲ್ಲಿ ಹಾಕಿ ಹಾಲು ತಗೊಳ್ಬೇಕು. ಸ್ವಲ್ಪ ನಿಧಾನ ಆಗುತ್ತೆ, ಬಟ್ಟೆ ಸ್ವಲ್ಪ ತೆಳುವಿರಬೇಕು, ಚೆನ್ನಾಗಿ ಬರುತ್ತೆ.
ತುಂಬ ತೆಳುವು ಇರಬಾರ್ದು, ರಾಗಿ ಹಿಟ್ಟೆಲ್ಲ ಬಂದ್ಬಿಡುತ್ತೆ ಕಪ್ ಕಪ್ಗೆ. ಸ್ವಲ್ಪ ನೋಡಿ ಈ ಥರ ತಗೊಂಡ್ರೆ, ಈ ಥರ ಕೈಯಲ್ಲಿ ನೋಡಿ ಈ ಥರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಹಾಲೆಲ್ಲ ಬರುತ್ತೆ. ನೋಡಿ ನೋಡಿ ಇಷ್ಟು ಹಾಲು ಬಂದಿದೆ. ಸ್ವಲ್ಪ ಅದಕ್ಕೆ ನೀರು ಹಾಕ್ಕೊಂಡು ತಗೊಂಡ್ರೆ ಹಾಲು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ನಾವೇನು ಹಾಲು ತಗೊಂಡಿರ್ತೀವಿ ಅದನ್ನು ಈ ಥರ ಹಾಕ್ಕೊಂಡು ಮೇಲೇ ಸ್ವಲ್ಪ ಹಾಕ್ಕೊಳ್ಬೇಕು. ಕೆಳಗಡೆ ಸ್ವಲ್ಪ ಡಸ್ಟ್ ಥರ ಇರುತ್ತೆ ರಾಗಿದು. ನೋಡಿ ಸ್ವಲ್ಪ ಮೇಲೇ ಈ ಥರ ಹಾಕ್ಕೊಂಡು ನೋಡಿ ನಾವು ಬೆಲ್ಲ ಕರಗಿಸ್ಕೊಂಡಿರ್ತೀವಲ್ವ ಅದನ್ನು ಇದಕ್ಕೆ ಸೋದಿಸ್ಕೊಳ್ಬೇಕು. ಸಿಂಪಲಾಗಿ ಈಸಿಯಾಗೆ ಮಾಡ್ಕೊಳ್ಬೋದು ಯಾರು ಬೇಕಾದರೂ, ತುಂಬ ಚೆನ್ನಾಗಿರುತ್ತೆ. ನಮಗೇನಾದರೂ ತಕ್ಷಣಕ್ಕೆ ಸ್ವೀಟ್ ಬೇಕು ಅನ್ನಿಸ್ದಾಗ ಇದನ್ನೇನು ಒಂದು 10ರಿಂದ 15 ನಿಮಿಷದಲ್ಲಿ ಮುಗ್ದೋಗ್ಬಿಡುತ್ತೆ, ರೆಡಿಯಾಗುತ್ತೆ. ನೋಡಿ ಕೈ ಬಿಡ್ದೇ ತಿರುತ್ತಾ ಇರಬೇಕು, ಗಂಟಾಗ್ಬಿಡುತ್ತೆ. ನಾವೇ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಳ್ಬೇಕು, ಉರಿ ಜಾಸ್ತಿ ಇರಬಾರ್ದು. ಕೈ ಬಿಡ್ದೇ ತಿರುದ್ರೆ ಒಂಚೂರು ಗಂಟಾಗಲ್ಲ, ತುಂಬ ಚೆನ್ನಾಗಾಗುತ್ತೆ, ತಳನೂ ಹಿಡಿಯಲ್ಲ. ನೋಡಿ ಈ ಥರ ತಿರುಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪನೇ ತುಪ್ಪ ಸೇರಿಸ್ಕೊಳ್ಬೇಕು. ನೋಡಿ ಈಗ ನಾನು ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಒಂದೇ ಸರಿ ಹಾಕೋದೇನು ಬೇಡ, ಒಂದು 2ರಿಂದ 3 ಸರಿ ಒಂದೊಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ರಾಗಿ ಹಿಟ್ಟಿಗೆ ಸೆಟ್ಟಾಗುತ್ತೆ. ನೋಡಿ ನಾನಿಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ ಸ್ವಲ್ಪ. ನೋಡಿ ಈ ಥರ ಹದ ಬರಬೇಕು. ನೋಡಿ ಬಾಣಲಿ ಬಿಟ್ಟು ಬರ್ತಾಯಿದೆ. ಈಗ ಇದಕ್ಕೆ ಇನ್ನೊಂದು ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಹೆವಿ ತುಪ್ಪ ಏನು ಹಾಕೋದು ಬೇಡ, ಅದೇ ಫ್ಲೇವರ್ ಆದರೆ ತಿನ್ನೋಕ್ಕೆ ಒಂದು ಸ್ವಲ್ಪ ಇದಾಗುತ್ತೆ. ಸ್ವಲ್ಪ ತುಪ್ಪ ಕಡಿಮೆ ಬಳಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ಕಲರೆಲ್ಲ ಚೇಂಜ್ ಆಗ್ತಾಯಿದೆ, ಬಾಣಲೆ ಬಿಟ್ಟು ಬರಬೇಕು. ನೋಡಿ ತುಂಬ ಚೆನ್ನಾಗಿ ಆಗ್ತಾಯಿದೆ. ಇನ್ನೂ ಒಂದೆರಡು ನಿಮಿಷ ಈ ಥರನೇ ಕೈ ಆಡಿಸಿದ್ರೆ ನೀಟಾಗಿ ಆಗುತ್ತೆ. ನೋಡಿ ಈಗ ಕೊನೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ನೀವೇನು 3 ಸ್ಪೂನಷ್ಟು ಸೇರಿಸ್ಬೇಕಾಗಿಲ್ಲ, ತುಪ್ಪ ಇಷ್ಟಪಡದೇ ಇರೋರು ಒಂದು ಸ್ಪೂನಷ್ಟು ಹಾಕ್ಕೊಂಡ್ರು ಟೇಸ್ಟಿಗೆ ಸಾಕಾಗುತ್ತೆ. ನೋಡಿ ಆಗಿದೆ, ಎಲ್ಲ ಬಾಣಲೆ ಬಿಟ್ಟು ಬರ್ತಾಯಿದೆ. ಕೈ ಬಿಡ್ದಂಗೆ ತಿರುಗಿದ್ರೆ ಈ ಥರ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನೀವು ಕೈ ಬಿಟ್ಟರೆ ಗಂಟು ಥರ ಆಗಿಬಿಡುತ್ತೆ, ಆಮೇಲೆ ಅದು ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ನೋಡಿ ರೆಡಿಯಾಗಿದೆ. ನೋಡಿ ಒಂದು ಪ್ಲೇಟಿಗೆ ನಾನು ತುಪ್ಪ ಸವರಿ ಇಟ್ಟಿದ್ದೀನಿ. ನೋಡಿ ಏನಾಗಿದೆ ಈಗ ಈ ಥರ ಒಂದು ಪ್ಲೇಟ್ಗೆ ಹಾಕ್ತಾಯಿದ್ದೀನಿ.
ಈ ಥರ ಹಾಕಿ 1 ಅವರಷ್ಟು ತಣ್ಣಗಾಕಕ್ಕೆ ಬಿಡಬೇಕು. ಆವಾಗ ನಾವು ಕಟ್ ಮಾಡಿದಾಗ ಪೀಸುಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಣ್ಣಗಾದರೆ ನೋಡಿ ತುಂಬ ಚೆನ್ನಾಗಾಗಿದೆ. ಸ್ವೀಟು ಅಷ್ಟೇ ಕರೆಕ್ಟಾಗಿದೆ. 1 ಕಪ್ಪಿಗೆ ರಾಗಿ ಹಿಟ್ಟು ತೊಗೊಂಡಿದ್ದಕ್ಕೆ 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಮೇಲೆ ಬೇಕಾದರೆ ಒಂದು ಸ್ವಲ್ಪ ಈ ಥರ ತುಪ್ಪ ಸೇರಿಸ್ಕೊಳ್ಬೋದು, ಇಲ್ಲಾಂದರೆ ನಡೆಯುತ್ತೆ. ನೀವು ರಾಗಿ ನೆನೆಸಿ ರುಬ್ಬಿ ಮಾಡೋದಕ್ಕಿಂತ ರಾಗಿ ಹಿಟ್ಟನ್ನೇ 1 ಅವರಷ್ಟು ನೆನೆಸ್ಬಿಟ್ರೆ ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ, ಈ ಥರ ಎಲ್ಲ ಸಮ ಮಾಡಿ 1 ಅವರ್ ಬಿಡಬೇಕು, ತಣ್ಣಗಾಗಬೇಕು. ಆಗ ಪೀಸುಗಳು ಕಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ತಣ್ಣಗಾಗಿದೆ. ನೋಡಿ, ಈಗ ಒಂದು ಪ್ಲೇಟಿಗೆ ಈ ಥರ ನೋಡಿ ಹಾಕ್ಕೊಂಡ್ರೆ ನೋಡಿ ತುಂಬ ಚೆನ್ನಾಗಾಗಿದೆ. ನೋಡಿ, ಮಕ್ಕಳಿಗೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡಿಕೊಡೋದ್ರಿಂದ. ಹೆಲ್ತಿಗೇನು ಪ್ರಾಬ್ಲಮ್ ಆಗಲ್ಲ, ಇದಕ್ಕೇನು ಸೇರಿಸಿಲ್ಲ, ರಾಗಿನೂ ತಂಪು. ನೋಡಿ, ನಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಈ ಥರ ಪೀಸ್ ಮಾಡಿಕೊಂಡ್ರೆ ರಾಗಿ ಹಾಲ್ಬಾಯ್ ರೆಡಿ ಆಗುತ್ತೆ. ನಮ್ಗೆ ತಕ್ಷಣಿಗೆ ಸ್ವೀಟ್ ಏನಾದರೂ ಬೇಕು ಅನಿಸಿದಾಗ ಈ ಥರ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರ್ತಾಯಿದೆ ಪೀಸೆಲ್ಲ. ತಣ್ಣಗಾದ ಮೇಲೇ ಕಟ್ ಮಾಡಬೇಕು. ನೋಡಿ, ಪೀಸುಗಳು ನಮ್ಗೆ ಯಾವ ಸೈಜ್ ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಸಾಫ್ಟಾಗಿ, ಒಂಚೂರು ಏನು ಗಟ್ಟಿ ಇಲ್ಲ, ಏನೂ ಇಲ್ಲ. ನೋಡಿ ಯಾವ ಥರ ಇದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.